ಆನೇಕಲ್ ತಾಲೂಕಿನ ಸೂರ್ಯಸಿಟಿ ಎರಡನೇ ಹಂತದಲ್ಲಿರುವ ನಮ್ಮ ಗೂಡು ನಿರಾಶ್ರಿತರ ಆಶ್ರಮದ ಸಂಸ್ಥಾಪಕರಾದ ಶ್ರೀಮತಿ ಸ್ವರ್ಣಗೌರಿ ವೈದಿಕ್ ಮಂಜುನಾಥ್ ರವರ ಸುಪುತ್ರ ನವೀನ್ ರವರ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಗೂಡು ನಿರಾಶ್ರಿತರ ಆಶ್ರಮದಲ್ಲಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ನವೀಶ್ ರವರ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ಪೋಷಕರು ವಿಭಿನ್ನವಾಗಿ ಆಚರಿಸಲಾಯಿತು. ಇನ್ನು ನಮ್ಮಗೂಡು ನಿರಾಶ್ರಿತರ ಆಶ್ರಮದ ಸಂಸ್ಥಾಪಕರಾದ ವೈದಿಕ್ ಮಂಜುನಾಥ್ ರವರ ನೆಲೆ ಇಲ್ಲದವರಿಗೆ ನೆಲೆ ನೀಡುತ್ತಾ, ಸಂಕಷ್ಟದಲ್ಲಿರುವವರಿಗೆ ನೆರವಾಗುತ್ತಾ, ಬೀದಿ ಬದಿಯಲ್ಲಿರುವ ಅನಾಥರಿಗೆ, ವೃದ್ಧರನ್ನು ನಮ್ಮ ಗೂಡು ನಿರಾಶ್ರಿತರ ಆಶ್ರಮಕ್ಕೆ ಕರೆತಂದು ಅವರಿಗೆ ಆಸರೆಯನ್ನು ನೀಡುವುದರ ಜೊತೆಗೆ ಅವರನ್ನು ಪೋಷಣೆ ಮಾಡುವಂತಹ ಕೆಲಸ ಮಾಡುತ್ತಿದ್ದು, ಭಗವಂತ ವೈದಿಕ್ ಮಂಜುನಾಥ್ ರವರ ಕುಟುಂಬಕ್ಕೆ ಸಕಲ ಐಶ್ವರ್ಯ, ಆರೋಗ್ಯ ಭಾಗ್ಯವನ್ನು ಕೊಡಲಿ ಎಂದು ಸ್ಥಳೀಯ ಮುಖಂಡರು ಭಗವಂತನಲ್ಲಿ ಸ್ಮರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಡಿವಾಳದ ಶಿವಣ್ಣ, ನಾಗನಾಯಕನಹಳ್ಳಿ ಅಂಬರೀಶ್, ಸುಜಯ್, ಎಸ್ಟಿಡಿ ರಮೇಶ್, ಕೂನು ಮಡಿವಾಳ ವೇಣು, ಮದ್ದು ಎಲ್ಲೋಚಿ, ಮಂಜು, ಮದನ್ ಮೋಹನ್ ಗೌಡ ಮತ್ತಿತರರು ಹಾಜರಿದ್ದರು.
ನಮ್ಮ ಗೂಡು ನಿರಾಶ್ರಿತ ಸಂಸ್ಥಾಪಕರಾದ ಮಂಜು ವೈದಿಕ್ ಅವರ ಮಗ ನವೀಶ್ ಅವರ ಮೊದಲನೇ ಹುಟ್ಟುಹಬ್ಬ ಆಡಂಬರ ಇಲ್ಲದೆ ಅವರ ಅನಾಥಾಶ್ರಮ ನಮ್ಮ ಗೂಡಿನ ನಿರಾಶ್ರಿತ ಆಶ್ರಮದಲ್ಲೇ ಸರಳವಾಗಿ ಚಿರಂಜೀವಿಯಾದ ನವೀಶ್ ಅವರಿಗೆ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ಆಶ್ರಮದಲ್ಲಿ ಆಚರಿಸಿರ್ತಾರೆ. ಅವರಿಗೆ ಮಗುಗೆ ಆರೋಗ್ಯ ಆಯುಷ್ ಕೊಟ್ಟು ದೇವರು ಇನ್ನಂಥ ನಿರಾಶ್ರಿತ ಆಶ್ರಮವನ್ನು ನಡೆಸ್ಕೊಂಡು ಹೋಗುವ ಶಕ್ತಿ ಕೊಡಲಿ ಅಂತ ಈ ಬಂಡಿ ಮಹಾಕಾಳಿಯ ಆಶೀರ್ವಾದ ಇರಲಿ ಅಂತ ಮೊದಲನೇ ವರ್ಷದ ನವೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.